AKASHVANI Madikeri. ಕಾರ್ಯಕ್ರಮ ಮಹಿಳಾಲೋಕ. ಶ್ರೋತೃಗಳೇ ನಮಸ್ಕಾರ. ಇವತ್ತಿನ ಮಹಿಳಾ ಲೋಕ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಿಮ್ಮ ರೇಡಿಯೋ ಗೆಳತಿ ವಿದ್ಯಾ. ಕೇಳುಗರೆ, ಇಂದು ಕ್ರಿಸ್ಮಸ್ ಹಬ್ಬದ ವಿಶೇಷ ಸಂಯೋಜಿತ ಕಾರ್ಯಕ್ರಮ ಮಡಿಕೇರಿಯ ಸಂತ ಜೋಸೆಫರ ಶಾಲೆಯ ಗಾಯನ ವೃಂದದವರ ಪ್ರಸ್ತುತಿಯಲ್ಲಿ.
ಬೈಬಲ್ ಗ್ರಂಥದಿಂದ ವಾಚನ.
ಸಂತ ಯೋವಾನರು ಬರೆದ ಶುಭ ಸಂದೇಶದಿಂದ ವಾಚನ. ಜಗತ್ತು ಉಂಟಾಗುವ ಮೊದಲೇ ದಿವ್ಯವಾಣಿ ಎಂಬವರಿದ್ದರು. ಆ ದಿವ್ಯವಾಣಿ ದೇವರಾಗಿದ್ದರು. ಆ ದಿವ್ಯವಾಣಿ ದೇವರೊಂದಿಗೆ ಇದ್ದರು. ಅನಾದಿಯಿಂದಲೇ ಅವರು ದೇವರೊಂದಿಗೆ ಇದ್ದರು. ದಿವ್ಯವಾಣಿಯ ಮುಖಾಂತರವೇ ಸಮಸ್ತವು ಉಂಟಾಯಿತು. ಉಂಟಾದವುಗಳಲ್ಲಿ ಯಾವುದೂ ಆ ದಿವ್ಯವಾಣಿಯಿಂದಲ್ಲದೆ ಆದುದಲ್ಲ. ಆ ದಿವ್ಯವಾಣಿಯಲ್ಲಿ ಸಜ್ಜೀವವಿತ್ತು. ಆ ಜೀವವೇ ಮಾನವ ಜನಾಂಗದ ಜ್ಯೋತಿಯಾಗಿತ್ತು. ಆ ಜ್ಯೋತಿ ಕತ್ತಲಲ್ಲಿ ಪ್ರಕಾಶಿಸುತ್ತದೆ. ನಿಜವಾದ ಜ್ಯೋತಿ ಆ ದಿವ್ಯವಾಣಿಯೇ. ಮಾನವರೆಲ್ಲರನ್ನು ಬೆಳಗಿಸಲು ಲೋಕಕ್ಕೆ ಆಗಮಿಸಲಿದ್ದ ಜಗಜ್ಯೋತಿ ಅವರೇ.
ದೇವಮಾನವನ ಬಾಂಧವ್ಯದ ಸಂಕೇತವೇ ಕ್ರಿಸ್ಮಸ್. ಕ್ರಿಸ್ಮಸ್ ದೇವರ ಪ್ರೀತಿಯ ಪರಮಾವಧಿ. ದೇವಾದಿದೇವರು ಮಗುವಾಗಿ ಜನ್ಮ ತಾಳಿದ ಅದ್ವಿತೀಯ ಘಟನೆ. ಇಡೀ ಮನುಕುಲ, ಜಗತ್ತು ಹಾಗೂ ಜನತೆ ತಮ್ಮ ಕಣ್ಣಾರೆ ಕಂಡು, ಕಿವಿಯಾರೆ ಕೇಳಿ, ಕೈಯಾರೆ ಮುಟ್ಟಿ, ಮನಸಾರೆ ಗ್ರಹಿಸುವಷ್ಟರ ಮಟ್ಟಿಗೆ ದೇವರು ಮಾನವರಿಗೆ ಸಮೀಪವಾದರು. ಎಂತಹ ಅದ್ಭುತ ಅಪೂರ್ವ ಕಾರ್ಯವಿದು! ಆದಿಯಲ್ಲಿ ಸೃಷ್ಟಿಯೆಲ್ಲವೂ ಬರಿದಾಗಿತ್ತು. ಬರಿದಾದ ಒಡಲಿಗೆ ಸೊಬಗ ತುಂಬಿ ಅತಿ ಪ್ರೀತಿಯಿಂದ ಮನುಷ್ಯನನ್ನು ತನ್ನ ಹೋಲಿಕೆಯಲ್ಲಿ ರೂಪಿಸಿ ಈ ಸೃಷ್ಟಿಯ ಕಿರೀಟವಾಗಿಟ್ಟು ಉಳಿದೆಲ್ಲವನ್ನೂ ಆತನ ಕೈಯಲ್ಲಿಟ್ಟರು. ಆದರೆ ಮಾನವ ತನ್ನ ಸ್ವಾರ್ಥದಿಂದ ಸಮಸ್ಯೆ ಸೃಷ್ಟಿಸಿ ಸಂಕೋಲೆಯಲ್ಲಿ ಬಂಧಿಸಿಕೊಂಡ.
ಇಂತಹ ಸಂದರ್ಭದಲ್ಲಿ ತಮ್ಮ ಪುತ್ರನ ಜನನದ ಮೂಲಕ ವರಪ್ರಸಾದಗಳ ಮಹಾಪೂರವನ್ನೇ ಈ ಸಮಸ್ತಕ್ಕೆ ಹರಿಸಲು ತಂದೆ ದೇವರು ನಿಶ್ಚಯಿಸಿದರು. ಮಾತೆ ಮರಿಯ ಮತ್ತು ಜೋಸೆಫರ ಆಸರೆಯಲ್ಲಿ ದೀನರಲ್ಲಿ ದೀನನಾಗಿ ದನದ ಕೊಟ್ಟಿಗೆಯಲ್ಲಿ ಪುಟ್ಟ ಕಂದನ ರೂಪದಲ್ಲಿ ಹುಟ್ಟಿ ಬಂದ ಯೇಸು ಕಂದನ ಜನನ ಕ್ರಿಸ್ತ ಜಯಂತಿ ಎಂದು ಜನಪ್ರಿಯವಾಯಿತು. ಶಾಂತಿ, ಪ್ರೀತಿ, ನ್ಯಾಯ, ನೀತಿ, ಸಮಾಧಾನ, ಸಾಂತ್ವನ, ಸಾಮರಸ್ಯದ ಸಂಧಾನದ ಶುಭ ಸಂದೇಶವನ್ನೇ ಈ ಜಗದ ಜನರಲ್ಲಿ ಮೊಳಗಿಸಿತು. ಇಡೀ ಸೃಷ್ಟಿಯಲ್ಲಿ ಅಪೂರ್ವ ಬದಲಾವಣೆ ಉಂಟಾಯಿತು. ಹೊಸತನ ಮೂಡಿತು, ಹೊಸ ಹರುಷ ಮನೆ ಮಾಡಿತು. ಹೊಸ ಕ್ಷಣ, ಹೊಸ ದಿನದೊಂದಿಗೆ ಹೊಸ ಶಕೆಯ ಪ್ರಾರಂಭವಾಯಿತು. ಹೀಗೆ ಬರಿದಾದ ಸೃಷ್ಟಿಗೆ ಬೆಳಕಾಗಿ ಯೇಸು ಕಂದ ಜನಿಸಿ ಬಂದ.
ಓಂ ಶಾಂತಿಯ ಸಾರುತ ಪಾಪಿಯ ಲೋಕದಲ್ಲಿ ಓಂ ಕಂದನ ರೂಪವ ತಾಳಿತು ಬೆಳಕೊಂದು. ಓ ತಂದೆಯು ನೀಡಿದ ಆದಿಯ ವಾಕ್ಯದಂತೆ ಓ ಕನ್ಯೆಯ ಉದರದಿ ಜನಿಸಿದ ರಕ್ಷಕ ದೇವಾ.
ದೀಂ ದೀಂ ತನನನ ದೀಂ ದೀಂ ತನನನ ದೀಂ ದೀಂ ತನನನ ದೀಂ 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 ತನನನ ದೀಂ ದೀಂ ತನನನ ದೀಂ ದೀಂ ತನನನ ದೀಂ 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 ತನನನ ದೀಂ ದೀಂ ತನನನ ದೀಂ ದೀಂ ತನನನ ದೀಂ ದೀಂ.
ಲಾ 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 ಲಾ. ಬೆಳಕು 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 ಬೆಳಕು.
ಕತ್ತಲೆ ನೀಗುವ ಕರುಣೆಯ ಬೆಳಕು, ಕಣ್ಣನು ತೆರೆಸುವ ಸತ್ಯದ ಬೆಳಕು, ಪಾಮರ ಬದುಕಿಗೆ ಭರವಸೆ ಬೆಳಕು, ಪಾವನ ಹಾದಿಗೆ ಕರೆಯುವ ಬೆಳಕು, ಮರಿಯಳ ಉದರದಿ ಜನಿಸಿಯ ಕ್ರಿಸ್ತನೇ ರಕ್ಷೆಯ ಹೊಂಬೆಳಕು. ಬೆಳಕು ಈ ಬೆಳಕು ಇರುಳ ದೂರ ಮಾಡಿದೆ, ಲಾ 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 ಲಾ. ಬೆಳಕು ಈ ಬೆಳಕು ಭೂಮಿ ಸ್ವರ್ಗ ಮಾಡಿದೆ, ಬಾನಿನಲ್ಲಿ ದೂತ ವೃಂದ ಗೀತೆ ಹಾಡಿದೆ, ದೇವಪುತ್ರ ಕ್ರಿಸ್ತ ಬಂದ ಬೆಳಕ ಚೆಲ್ಲಿದೆ, ದೇವನ ಪ್ರೀತಿಯ ಮಹಿಮೆಯ ಸಾರಲು ಜನಿಸಿತು ಇಳೆಯಲಿ ಬೆಳಕು, ದೇವನ ಪ್ರೀತಿಯ ಮಹಿಮೆಯ ಸಾರಲು ಜನಿಸಿತು ಇಳೆಯಲಿ ಬೆಳಕು. ಬೆಳಕು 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 ಬೆಳಕು. ನೀಲಿ ಬಾನಿಗೆ ಶೋಭೆ ಚಂದ್ರಮ, ಕೋಟಿ ಚುಕ್ಕಿಗೆ ಬೆಳಕೊಯ್ದ ಚೇತನ, ಜೀವರಾಶಿಗೆ ಶುರುವಾಯಿತು ಸಂಭ್ರಮ, ಪ್ರೇಮ ಪುತ್ರನ ಪ್ರಾಣ ಕಾರಣ, ಇರುಳಲು ಬೇಕು ಬೆಳಕು ಬೆಳಕು, ಇರುಳಿಗೂ ಬೇಕು ಬೆಳಕು ಬೆಳಕು, ಇರುಳಲು ಬೇಕು ಇರುಳಿಗೂ ಬೇಕು, ಸ್ವರ್ಗದಿಂದ ಜಾರಿ ಬಂದ ದೈವದ ಬೆಳಕು. ಬೆಳಕು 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 ಬೆಳಕು. ಕತ್ತಲೆ ನೀಗುವ ಕರುಣೆಯ ಬೆಳಕು, ಕಣ್ಣನ್ನು ತೆರೆಸುವ ಸತ್ಯದ ಬೆಳಕು, ಪಾಮರ ಬದುಕಿಗೆ ಭರವಸೆ ಬೆಳಕು, ಪಾವನ ಹಾದಿಗೆ ಕರೆಯುವ ಬೆಳಕು, ಮರಿಯಳ ಉದರದಿ ಜನಿಸಿಯ ಕ್ರಿಸ್ತನೇ ರಕ್ಷೆಯ ಹೊಂಬೆಳಕು. ಬೆಳಕು ಈ ಬೆಳಕು ಇರುಳ ದೂರ ಮಾಡಿದೆ, ಲಾ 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 ಲಾ. ಬೆಳಕು ಈ ಬೆಳಕು ಭೂಮಿ ಸ್ವರ್ಗ ಮಾಡಿದೆ, ಬಾನಿನಲ್ಲಿ ದೂತ ವೃಂದ ಗೀತೆ ಹಾಡಿದೆ. ದೇವಪುತ್ರ ಕ್ರಿಸ್ತ ಬಂದ ಬೆಳಕ ಚೆಲ್ಲಿದೆ. ದೇವನ ಪ್ರೀತಿಯ ಮಹಿಮೆಯ ಸಾರಲು ಜನಿಸಿತು ಇಳೆಯಲಿ ಬೆಳಕು. ದೇವನ ಪ್ರೀತಿಯ ಮಹಿಮೆಯ ಸಾರಲು ಜನಿಸಿತು ಇಳೆಯಲಿ ಬೆಳಕು. ಬೆಳಕು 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 ಬೆಳಕು.
ಬೆಳಕು ಕೇವಲ ಕಣ್ಣಿಗೆ ಕಾಣುವ ಪ್ರಕಾಶವಲ್ಲ, ಅದು ಅರಿವು ಮತ್ತು ದೈವಿಕತೆಯ ಸಂಕೇತ. ಬೆಳಕು ಅಜ್ಞಾನದ ನಾಶ, ಬೆಳಕು ಆತ್ಮದ ಸಂಕೇತ, ಬೆಳಕು ಮಾರ್ಗದರ್ಶನ, ಬೆಳಕು ಶುದ್ಧತೆ ಮತ್ತು ಭರವಸೆ, ಬೆಳಕು ಸಮಾನತೆಯ ಸಂಕೇತ, ಬೆಳಕು ಸಂದೇಹಗಳ ನಿವಾರಣೆಯ ಸಾಧನ. ಹೊರಗಿನ ಜಗತ್ತನ್ನು ನೋಡಲು ಸೂರ್ಯನ ಬೆಳಕು ಸಾಕು, ಆದರೆ ಅಂತರಂಗದ ಸತ್ಯವನ್ನು ತಿಳಿಯಲು ಆತ್ಮದ ಜ್ಯೋತಿ ಬೇಕು. ಕತ್ತಲೆಯ ದಾರಿಗೆ ಹಣತೆ ದಾರಿದೀಪವಾದಂತೆ ಜೀವನದ ಸಂಕಷ್ಟದ ಗೊಂದಲದ ಪರಿಸ್ಥಿತಿಯಲ್ಲಿ ದೈವಿಕ ಬೆಳಕು ನಂಬಿಕೆ ಮತ್ತು ಭರವಸೆಗಳಿಗೆ ಸ್ಫೂರ್ತಿಯಾಗುತ್ತದೆ. ಬೆಳಕು ಎಂದು ಭೇದಭಾವ ಮಾಡುವುದಿಲ್ಲ. ಸೂರ್ಯನ ಕಿರಣವು ಅರಮನೆಯ ಮೇಲೂ ಗುಡಿಸಲ ಮೇಲೂ ಒಂದೇ ರೀತಿ ಹರಡುತ್ತದೆ. ಒಂದು ದೀಪದಿಂದ ಸಾವಿರಾರು ದೀಪಗಳನ್ನು ಹಚ್ಚಬಹುದು. ಹಾಗೆಯೇ ಜ್ಞಾನ ಮತ್ತು ಪ್ರೀತಿ ಎಂಬ ಬೆಳಕನ್ನು ಹಂಚಿದಷ್ಟು ಅದು ಹೆಚ್ಚುತ್ತದೆಯೇ ಹೊರತು ಕಡಿಮೆಯಾಗದು. ನಾನು ಬೆಳಗಬೇಕು ಎನ್ನುವುದು ಮಾತ್ರವಲ್ಲ, ನನ್ನ ಮೂಲಕ ನಾಲ್ಕು ಜನರಿಗೆ ಬೆಳಕಾಗಲಿ ಎನ್ನುವ ಭಾವನೆಯೇ ಶ್ರೇಷ್ಠ ಆಧ್ಯಾತ್ಮ. ಹೀಗೆ ಆಧ್ಯಾತ್ಮಿಕ ಸಂಕೇತವಾದ ಯೇಸುಕ್ರಿಸ್ತರು ಈ ಲೋಕಕ್ಕೆ ಬೆಳಕಾಗಿ ಬಂದರು.
ಬೆಳಕೊಂದು ಮೂಡೈತೆ ಮೂಡೈತೆ ಮೂಡೈತೆ, ಬೆಳಕೊಂದು ಮೂಡೈತೆ, ಇರುಳಾದ ಭೂಮಿ ಮ್ಯಾಗೆ ಮನದೊಳಗ ಆನಂದ ತಂದವ್ನೇ. ಯೂದ ಸಿಂಹ ಹುಟ್ಟವ್ನೇ ನಜರೇತಿನ ಬೆತ್ಲೆಹೇಮಲ್ಲಿ ಜಗದೊಡೆಯ ಶಾಂತಿ ಪ್ರೀತಿಯ ತಂದವ್ನೇ. ಬೆಳಕೊಂದು ಮೂಡೈತೆ ಇರುಳಾದ ಭೂಮಿ ಮ್ಯಾಗೆ ಮನದೊಳಗ ಆನಂದ ತಂದವನೇ. ಯೂದ ಸಿಂಹ ಹುಟ್ಟವನೇ ನಜರೇತಿನ ಬೆತ್ಲೆಹೇಮಲ್ಲಿ ಜಗದೊಡೆಯ ಶಾಂತಿ ಪ್ರೀತಿಯ ತಂದವನೇ. ಕ್ರಿಸ್ತ ಬಂದಾನ, ರಕ್ಷಕ ಬಂದಾನ, ಭೂಮಿ ಮ್ಯಾಲೆ ದೇಹ ಧರಿಸ್ಯಾನ. ಕ್ರಿಸ್ತ ಬಂದಾನ, ರಕ್ಷಕ ಬಂದಾನ, ಈ ಭೂಮಿ ಮ್ಯಾಲೆ ದೇಹ ಧರಿಸ್ಯಾನ. ಒಯ್ಯಾರೆ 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 ಒಯ್ಯಾರೆ. ಪದವಿಯ ಬಿಟ್ಟಾನ, ಮಗುವಾಗಿ ಬಂದಾನ, ಬಡತನದಲ್ಲಿ ಹುಟ್ಟಿ ನಲಿದಾನ. ಪಾಪವ ಅಳಿಸಾಕ, ಮುಕ್ತಿಯ ನೀಡಾಕ, ದೀನನಾಗಿ ಹುಟ್ಟಿ ಬಂದಾನ. ಮುರಿದೋದ ಮನದಾಗ ಪ್ರೀತಿಯ ತುಂಬಾಕ ವರಪುತ್ರನಾಗಿ ಬಂದವನೇ. ಮುರಿದೋದ ಮನದಾಗ ಪ್ರೀತಿಯ ತುಂಬಾಕ ವರಪುತ್ರನಾಗಿ ಬಂದವನೇ. ಹೊಯ್ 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 ಹೊಯ್ಯಾಹೋ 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 ಹೊಯ್ಯಾಹೋ. ರಕ್ಷೆಯ ನೀಡಾಕ, ಉದ್ಧಾರ ಮಾಡಾಕ ದೇವಪುತ್ರ ಹುಟ್ಟಿ ಬಂದಾನ. ಕಣ್ಣೀರ ಸಂತೋಷ ನೀಡಾಕ ರಾಜನಾಗಿ ಧರೆಗೆ ಬಂದಾನ. ಮಾತೆಯ ಮಡಿಲಾಗ ಕಂದನು ಮಲಗ್ಯಾನ, ಕುರುಬರೆಲ್ಲ ನೋಡಿ ನಲಿದಾರ. ಮಾತೆಯ ಮಡಿಲಾಗ ಕಂದನು ಮಲಗ್ಯಾನ, ಕುರುಬರೆಲ್ಲ ನೋಡಿ ನಲಿದಾರ. ಹೊಯ್ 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 ಹೊಯ್ಯಾವೋ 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 ಹೊಯ್ಯಾವೋ. ಜಗಕ್ಕೊಂದು ಮೂಡೈತೆ ಮೂಡೈತೆ ಮೂಡೈತೆ.
ಮತ್ತಾಯನು ಬರೆದ ಸುವಾರ್ತೆ, ಅಧ್ಯಾಯ 5, ವಚನ 13ರಿಂದ 16. ಧರೆಗೆ ಉಪ್ಪು, ಜಗಕ್ಕೆ ಬೆಳಕು. ಈ ಧರೆಗೆ ನೀವೇ ಉಪ್ಪು. ಉಪ್ಪೇ ಸಪ್ಪೆಯಾಗಿ ಬಿಟ್ಟರೆ ಅದಕ್ಕೆ ಇನ್ನಾವುದರಿಂದ ಪುನಃ ರುಚಿ ಬಂದೀತು? ಇನ್ನು ಅದು ಕೆಲಸಕ್ಕೆ ಬಾರದ ವಸ್ತು. ಜನರು ಅದನ್ನು ಆಚೆ ಬಿಸಾಡುತ್ತಾರೆ, ದಾರಿಗರು ಅದನ್ನು ತುಳಿದು ಬಿಡುತ್ತಾರಷ್ಟೇ. ಜಗತ್ತಿಗೆ ನೀವೇ ಜ್ಯೋತಿ. ಬೆಟ್ಟದ ಮೇಲಿನ ಪಟ್ಟಣವನ್ನು ಮುಚ್ಚಿಡಲಾಗದು. ಅಂತೆಯೇ ಯಾರೂ ದೀಪವನ್ನು ಹಚ್ಚಿ ಬಟ್ಟಲ ಕೆಳಗೆ ಬಚ್ಚಿಡುವುದಿಲ್ಲ, ದೀಪಸ್ತಂಭದ ಮೇಲೆ ಇಡುತ್ತಾರೆ. ಆಗ ಅದು ಮನೆಯಲ್ಲಿರುವ ಎಲ್ಲರಿಗೆ ಬೆಳಕನ್ನು ಕೊಡುತ್ತದೆ. ಅದೇ ರೀತಿ ನಿಮ್ಮ ಜ್ಯೋತಿ ಜನರ ಮುಂದೆ ಬೆಳಗಲಿ. ಹೀಗೆ ಅವರು ನಿಮ್ಮ ಸತ್ಕಾರ್ಯಗಳನ್ನು ಕಂಡು ಸ್ವರ್ಗದಲ್ಲಿರುವ ನಿಮ್ಮ ತಂದೆಯನ್ನು ಕೊಂಡಾಡಲಿ.
ಪ್ರಭು ಯೇಸು ಕ್ರಿಸ್ತರು ಉಪ್ಪು ಮತ್ತು ಬೆಳಕಿನ ಮಹತ್ವವನ್ನು ನಮ್ಮ ಬದುಕಿಗೆ ಅನ್ವಯಿಸುತ್ತಾ ಹೀಗೆ ಹೇಳಿದ್ದಾರೆ. ಉಪ್ಪು ಮೌನವಾಗಿ ಕೆಲಸ ಮಾಡುತ್ತದೆ. ಅದು ಪದಾರ್ಥಗಳಿಗೆ ರುಚಿಯನ್ನು ನೀಡುವುದರೊಂದಿಗೆ ಸಂರಕ್ಷಣೆಯನ್ನು ಮಾಡುತ್ತದೆ. ಅದೇ ರೀತಿ ನಾವು ಸತ್ಯಪಥದಲ್ಲಿ ನಡೆದರೆ ಉಪ್ಪಿನ ಸಾರ್ಥಕತೆಯನ್ನು ನಮ್ಮ ಜೀವನದಲ್ಲೂ ಕಾಣಬಹುದು. ಬೆಳಕನ್ನು ಮರೆಮಾಚಲಾಗುವುದಿಲ್ಲ, ಅದು ಸ್ವಾಭಾವಿಕವಾಗಿ ಪ್ರಕಾಶಿಸುತ್ತದೆ. ಬೆಳಕಿನ ಕಿರಣಗಳಂತೆ ನಮ್ಮ ಸುಕೃತ್ಯಗಳ ಮೂಲಕ ದೇವರ ಮಹಿಮೆಯನ್ನು ಪ್ರಕಟಿಸಲು ಏಸು ಕರೆಯನ್ನು ನೀಡುತ್ತಾರೆ. ಈ ವಾಕ್ಯಗಳು ನಾವು ಕ್ರಿಸ್ತ ತೋರಿದ ಹಾದಿಯಲ್ಲಿ ನಡೆದರೆ ನಮ್ಮ ಜೀವನ ಉಪ್ಪಿನಂತೆ ರುಚಿಯುತವಾಗಿಯೂ ಬೆಳಕಿನಂತೆ ಪ್ರಕಾಶಮಾನವಾಗಿಯೂ ಇರುತ್ತದೆ ಎಂಬುದನ್ನು ಸ್ಪಷ್ಟಪಡಿಸುತ್ತದೆ.
ಕ್ರಿಸ್ತನು ಜನಿಸಿದ್ದು ರಾಜಮಹಲಿನಲ್ಲಿ ಅಲ್ಲ, ಚಿನ್ನಾಭರಣಗಳ ಮಧ್ಯವಲ್ಲ, ಬದಲಾಗಿ ದನದ ಕೊಟ್ಟಿಗೆಯಲ್ಲಿ. ಇದರಿಂದ ದೇವರು ದೀನರನ್ನು, ಬಡವರನ್ನು, ತಳ್ಳಲ್ಪಟ್ಟವರನ್ನು ವಿಶೇಷವಾಗಿ ಆರೈಕೆ ಮಾಡುವನೆಂಬ ಸತ್ಯ ಪ್ರಕಟವಾಗುತ್ತದೆ. ಸಮಾಜದಲ್ಲಿ ಕಡೆಗಣಿಸಲ್ಪಟ್ಟ ಕುರಿಗಾಹಿಗಳು ಮೊದಲು ಈ ಶುಭವಾರ್ತೆಯನ್ನು ಕೇಳಿದರು. ಪೂರ್ವದಿಂದ ಬಂದ ಜ್ಞಾನಿಗಳು ಶಿಶು ಯೇಸುವಿಗೆ ಆರಾಧನೆ ಸಲ್ಲಿಸಿದರು. ಜಾತಿ, ವರ್ಗ, ಧರ್ಮ, ಭಾಷೆ ಎಂಬ ಎಲ್ಲ ಭೇದಗಳನ್ನು ಮೀರಿ ದೇವರ ಪ್ರೀತಿ ಎಲ್ಲರಿಗೂ ಸಮಾನವಾಗಿ ಹರಿಯುತ್ತದೆ. ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು ಎಂಬುದು ಕ್ರಿಸ್ಮಸ್ನ ಕೇಂದ್ರ ಸಂದೇಶ. ಪರಸ್ಪರ ಪ್ರೀತಿಸಲು, ಕ್ಷಮಿಸಲು, ಇತರರ ಜೀವನದಲ್ಲಿ ಬೆಳಕಾಗಲು, ಪ್ರಾರ್ಥನೆಯೊಂದಿಗೆ ನೆರವಾಗಲು ಕ್ರಿಸ್ಮಸ್ ನಮಗೆ ಕರೆ ನೀಡುತ್ತದೆ. ಹಳೆಯ ನೋವುಗಳನ್ನು, ದ್ವೇಷ ವೈಷಮ್ಯಗಳನ್ನು ತೊರೆದು ಸತ್ಯ, ಶಾಂತಿ, ಪ್ರಾಮಾಣಿಕತೆ, ಸೇವಾಭಾವದಂತಹ ಮೌಲ್ಯಯುತ ಬದುಕಿನೊಂದಿಗೆ ಮುಂದೆ ಸಾಗಲು ಈ ಹಬ್ಬ ನಮ್ಮನ್ನು ಆಹ್ವಾನಿಸುತ್ತದೆ. ಹೀಗಾಗಿ ನಮ್ಮ ಹೃದಯದ ಬಾಗಿಲುಗಳನ್ನು ತೆರೆದು ಯೇಸುವನ್ನು ಸ್ವೀಕರಿಸೋಣ. ಪ್ರಭು ಕ್ರಿಸ್ತರು ಪ್ರತಿಯೊಬ್ಬರ ಜೀವನದಲ್ಲೂ ಸತ್ಯ ನಿಷ್ಠೆಯ ಸ್ಪರ್ಶವಾಗಿ, ಶಾಂತಿ ಸಹನೆಯ ತಂಗಾಳಿಯಂತೆ, ಭರವಸೆಯ ಬೆಳಕಿನ ಕಿರಣವಾಗಿ ನಮ್ಮೆಲ್ಲರ ಜೀವನದಲ್ಲಿ ಮತ್ತೆ ಮತ್ತೆ ಹುಟ್ಟಿ ಬರುವಂತಾಗಲಿ.
ಲೇ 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 ಲೋ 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 ಲೇ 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 ಲೋ. ತಂದನಿ ತಂದನಿ ತಾನು, ತಂದನಿ ತಂದನಿ ತಾನು, ತಂದನಿ ತಂದನಿ ತಾನೋ ತಾನಿ ತಂದಾನೋ, ತಂದನಿ ತಂದನಿ ತಾನೋ, ತಂದನಿ ತಂದನಿ ತಾನೋ, ತಂದನಿ ತಂದನಿ ತಾನೋ ತಾನಿ ತಂದಾನೋ. ಕುರುಬರ ಹಾಡಿಯಲಿ, ದನಗಳ ಹಟ್ಟಿಯಲಿ, ಸಡಗರ ಸಂತೋಷ ಉಲ್ಲಾಸವು. ಕುರುಬರ ಹಾಡಿಯಲಿ, ದನಗಳ ಹಟ್ಟಿಯಲಿ.
ಸಡಗರ ಸಂತೋಷ ಉಲ್ಲಾಸವು. ದೇವರ ಪುತ್ರನನು ರಕ್ಷಕ ಯೇಸುವನು ಕಾಣುತ್ತ ಸಂಭ್ರಮದಿ ನಲಿದಾಡಿದರು. ದೇವರ ಪುತ್ರನನು ರಕ್ಷಕ ಯೇಸುವನು ಕಾಣುತ್ತ ಸಂಭ್ರಮದಿ ನಲಿದಾಡಿದರು. ರಾಜಾದಿರಾಜರು ಜನಿಸಿಹರು, ಜಗವನ್ನು ರಕ್ಷಿಸಲು ಬಂದಿಹರು. ದೇವರು ಧರೆಗಿಳಿದು ಬಂದಿಹರು, ನಮ್ಮಯ ಹೃದಯದಲ್ಲಿ ನೆಲೆಸಿಹರು. ರಾಜಾದಿರಾಜರು ಜನಿಸಿಹರು, ಜಗವನ್ನು ರಕ್ಷಿಸಲು ಬಂದಿಹರು. ದೇವರು ಧರೆಗಿಳಿದು ಬಂದಿಹರು, ನಮ್ಮಯ ಹೃದಯದಲ್ಲಿ ನೆಲೆಸಿಹರು. ಸ್ವರ್ಗದ ದೂತರೊಂದುಗೂಡಿ ದೇವರ ಮಹಿಮೆಯನ್ನು ಹಾಡಿ, ಮಲಗಿಯ ಕಂದನನ್ನು ನೋಡಿ ಪ್ರಭುವಿಗೆ ಜೋಗುಳವ ಹಾಡಿ, ಪ್ರಭುವಿಗೆ ಆರಾಧನೆ ಮಾಡಿ, ಕುರುಬರೆಲ್ಲ ಕುಣಿದು ನಲಿದರು. ಪ್ರಭುವಿಗೆ ಆರಾಧನೆ ಮಾಡಿ, ಕುರುಬರೆಲ್ಲ ಕುಣಿದು ನಲಿದರು. ರಾಜಾದಿರಾಜರು ಜನಿಸಿಹರು, ಜಗವನ್ನು ರಕ್ಷಿಸಲು ಬಂದಿಹರು. ದೇವರು ಧರೆಗಿಳಿದು ಬಂದಿಹರು, ನಮ್ಮಯ ಹೃದಯದಲ್ಲಿ ನೆಲೆಸಿಹರು. ರಾಜಾದಿರಾಜರು ಜನಿಸಿಹರು, ಜಗವನ್ನು ರಕ್ಷಿಸಲು ಬಂದಿಹರು. ದೇವರು ಧರೆಗಿಳಿದು ಬಂದಿಹರು, ನಮ್ಮಯ ಹೃದಯದಲ್ಲಿ ನೆಲೆಸಿಹರು. ಬಾನಲಿ ಮಿನುಗಿತೊಂದು ತಾರೆ, ಸಾರಿತು ಕ್ರಿಸ್ತ ಜನನ ವಾರ್ತೆ. ಮೂವರು ಜ್ಞಾನಿಗಳು ಸಾಗಿ ದೇವರ ದರ್ಶನವ ಮಾಡಿ.
ಪ್ರಭುವಿಗೆ ಉಡುಗೊರೆಯ ನೀಡಿ ಶಿರವ ಬಾಗಿ ಕರವ ಮುಗಿದರು. ಪ್ರಭುವಿಗೆ ಉಡುಗೊರೆಯ ನೀಡಿ ಶಿರವ ಬಾಗಿ ಕರವ ಮುಗಿದರು. ರಾಜಾದಿರಾಜರು ಜನಿಸಿಹರು, ಜಗವನ್ನು ರಕ್ಷಿಸಲು ಬಂದಿಹರು. ದೇವರು ಧರೆಗಿಳಿದು ಬಂದಿಹರು, ನಮ್ಮಯ ಹೃದಯದಲ್ಲಿ ನೆಲೆಸಿಹರು. ರಾಜಾದಿರಾಜರು ಜನಿಸಿಹರು, ಜಗವನ್ನು ರಕ್ಷಿಸಲು ಬಂದಿಹರು. ದೇವರು ಧರೆಗಿಳಿದು ಬಂದಿಹರು, ನಮ್ಮಯ ಹೃದಯದಲ್ಲಿ ನೆಲೆಸಿಹರು. ತಂದಾನೋ ತಂದಾನೋ ತಾನೇ ತಂದಾನೋ, ತಂದಾನೋ ತಂದಾನೋ ತಾನೇ ತಂದಾನೋ, ತಂದಾನೋ ತಂದಾನೋ ತಾನೇ ತಂದಾನೋ, ತಂದಾನೋ ತಂದಾನೋ ತಾನೇ ತಂದಾನೋ.
ದಯಾಮಯ ದೇವರು ಕ್ರಿಸ್ತನ ಜನನದ ಮೂಲಕ ಈ ಭುವಿಗೆ ಶಾಂತಿ ಸಮಾಧಾನ ನೀಡಿದಂತೆ ನಮ್ಮೆಲ್ಲರ ಹೃದಯಗಳಲ್ಲಿಯೂ ದೇವರ ಪ್ರೀತಿಯು ಶಾಂತಿಯು ಆವರಿಸಿಕೊಳ್ಳಲಿ ಎಂದು ಪ್ರಾರ್ಥಿಸುತ್ತಾ ತಮಗೆಲ್ಲರಿಗೂ ಕ್ರಿಸ್ತ ಜಯಂತಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇವೆ.
Wish you a Merry Christmas. We wish you a Merry Christmas. We wish you a Merry Christmas and a Happy New Year. We wish you a Merry Christmas. We wish you a Merry Christmas. We wish you a Merry Christmas and a Happy New Year.
ಶ್ರೋತೃಗಳೇ, ಇದುವರೆಗೆ ಮಡಿಕೇರಿಯ ಸಂತ ಜೋಸೆಫರ ಶಾಲೆಯ ಗಾಯನ ತಂಡದವರಿಂದ ವಿಶೇಷ ಸಂಯೋಜಿತ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದವರು Sister Rosa Angela Mendonca, Sheila NJ, Sushilamma KC, Alice VJ, Geetha Fernandes, Veena Mary, Swaroopa V, Lourdes Mary, Anita Pinto, Vanitha Mary ಹಾಗೂ ಲೂಸಿ ಜೆಸಿಂತಾ. ವಾದ್ಯ ಸಹಕಾರ ಜಸ್ಟಿನ್ ಜೆ ಆಂಟೋನಿ. ನಿರ್ವಹಣೆ PM Jagadish.
ದೇವರ ದರ್ಶನವ ಮಾಡಿ ಪ್ರಭುವಿಗೆ ಉಡುಗೊರೆಯ ನೀಡಿ ಶಿರವ ಬಾಗಿ ಕರವ ಮುಗಿದರು. ಪ್ರಭುವಿಗೆ ಉಡುಗೊರೆಯ ನೀಡಿ ಶಿರವ ಬಾಗಿ ಕರವ ಮುಗಿದರು. ರಾಜಾದಿರಾಜರು ಜನಿಸಿ.
ಇಲ್ಲಿಗೆ ಇವತ್ತಿನ ಮಹಿಳಾ ಲೋಕ ಮುಗಿಯಿತು ಶ್ರೋತೃಗಳೇ. ಮುಂದಿನ ಇದೇ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ಅದುವರೆಗೆ ಎಲ್ರಿಗೂ ನಮಸ್ಕಾರ.
ಮಹಿಳಾಲೋಕ ಪ್ರಸಾರವಾಯಿತು. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.